ತಗೋ. ಎಷ್ಟು ಸಾಧ್ಯ ಆಗ್ತದ ಅಷ್ಟು ಪ್ರಯತ್ನ ಮಾಡಿ ನಮ್ಮ ಲಕ್ಷ್ಮಿ ಪ್ರಪೋಸ್ ಮಾಡಿ ಇವತ್ತು ಬಿಡಬೇಡ.
I love Lakshmi.
ಏ ಅಣ್ಣ, ಏಯ್ ಏನೇ ಕಂಡೆ ಇಲ್ಲ, ಏಯ್ ಚಂದ, ಏಯ್ ಏಯ್ ಮಾಸ್ತರ ಅಟ್ ಚಂದ ರೊಮ್ಯಾನ್ಸ್ ಬಂದ್ ಹೇಳತ್ ಹೇಳ.
ತಕೋತು.
ಏ ಹೊಲ ಕರೆದು ಹಿಡ್ದ ಮಾಡ್ತಲ್ಲ, 5 ಲಕ್ಷ ಕೊಡ್ತೀನೋ ಆಗತ್ತಿಲ್ಲ ಅಂತಂದ. ಏ ಹಂಗಲ್ಲ, ಏ ಅಲ್ಲಿಂದ ಬಾ, ಏ ಅಲ್ಲಿಂದ ಬಾ, ಅಲ್ಲಿಂದ ಬಾ, ನೀ ಚಂದಾಗಿ ನಿಂದ್ರ ಬೇ.
I love Lakshmi.
ಹಾ ಡಕ್ ಅಣ್ಣ ಹೆಂಗ ಬರ್ಬೇಕು ಗೊತ್ತನ? ನೀ ಬರೋ ಕಡ್ತಕ್ ಹ್ಞೂ ಅನ್ಬೇಕಿ. ಆಹಾ, ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ.
I love I love Lakshmi.
ಏ, ಹಾಡು ಚಲೋ ಇಲ್ಲ. ಏ once okay done, tune change ಮಾಮ. ಹಾ 1 2 3 ಬಾ ಕಕ್ಕ. ಮರಳಿ ಬಾರದೂರಿಗೆ ನಿನ್ನ ಪಯಣ ಹೇಳಲಾರದ ಮಾತಿನ.
I love Lakshmi. I love Lakshmi. I love Lakshmi.
ಅಲ್ಲ ಅಲ್ಲ, ಅವ್ನ್ ಒಟ್ಟ ಪ್ರಪೋಸ್ ಆಟ ಮಾಡ್ಬೇಕೀಗ. ಹಾ ಏ ಅಣ್ಣ, ರವಿಚಂದ್ರನ್ ಸರ್ ಸಾಂಗ್ ಹಾಡ್ತೀನಿ, ಲವ್ ಸಾಂಗ್. ಓಕೆ. ಏ ಲಕ್ಷ್ಮಿ ಆಯ್ತಾ ಸರಿ?
Hello hello.
ಹಾ ಚಲೋ ಐತಿ.
Hello hello.
ಆ ಹಾಡು ಚಲೋ ಐತಿ ಅಳ್ಕಕ್ಕ. ಅಪ್ಪ ಏಯ್ ಸರಿ, ಎಂದಕ್ಕ? ಬೆಟ್ಟದಂತ ಮನಸ್ಸು ಕರಗಿತು, ಬೆಂಕಿಯಂತ ಅನ್ನಂದು ಉದುರಿತು.
I love Lakshmi. I love Lakshmi.
ಹಾಡು ಚಲೋ, ಹಾಡು ಚಲೋ ಇಲ್ಲ.
ಆಮೇಲೆ
ಏ ಇವ್ರ ಬೆಳತನ ಬರೀ ಇದನ್ನ ಮಾಡ್ತಾರ ಅನ್ಸತ್ತ. ಏ ಅಣ್ಣ, ನಿನಗ ಅಟ್ಟ ಲವ್ ಪ್ರಪೋಸ್ ಇದ್ರ ಅವ್ರ ಇಬ್ಬರನ್ನ ಹಿಂದ್ ಕಳ್ಸ, ನಾವು ಕಾರ್ಯಕ್ರಮ ಮಾಡೋಣ. ಇದು ನಿನ್ನ ಕಟ್ಟ ಕಡೆಯ ಜೀವನದ ಪ್ರಶ್ನೆ, ನೆನೆಸಿಕೋ ನಿನ್ನ ಮನೆ ದೇವರನ್ನ.
ಏ, I love Lakshmi.
I love you Lakshmi, ಸರಳ ಮನಿ ಬಾ. I love you to Boman. ಏ ಕಾಕ, ನಿನ್ನ ಹೆಸರು? Rangappa. Ranga SSLC.
ನನಗೆ ಇನ್ನೊಂದ್ಸಲ ಯಾತರ.
ಅಯ್ಯೋ, ಈಗ ಬಂದಿದ್ದ ವಾಚೆಗೈತೆ ಮಾತ್, ನೀ ಇನ್ನೊಮ್ಮೆ ಅಂದ್ರೆ ಬೀಳ್ತಾನವ ಕಾಕ. ಆ ಒನ್ಸ್ ಮೋರ್ ಅಣ್ಣ, ಈ ಸರ ಲವ್ you give you ಇಲ್ಲ. ಹಾ ಏಯ್ ರಿಂಬ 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 ಬರಿ.
I love Lakshmi.
I love Lakshmi.
ಅಣ್ಣ ಸಾಕ್ ಬಿಡು, ಗೌಡನ್ ಕ್ಯಾರೆಕ್ಟರ್ ಪೂರ ನಿನ್ನ ಮಾಡಿಬಿಟ್ಟಿ. ಬಂದ ಆ ನಾಟಕದಾಗ ಬಂದು ಸಿದ್ಲಿಂಗಪ್ಪನ ಮಗಳ ಸರೋಜ ಏನ್ ಕಡ್ತಾವ ಅಣ್ಣ ನಿಂದ.
ಓಕೆ.
ಓಕೆ, thank you, ಸಾಕ್ ಬಿಡಿ. ಇವನ್ನ ಏ ಅಣ್ಣ, ಈ ಹೂವ ತಗೊಂಡು ನಿಮ್ಮ ಮನಿ ತಲಬಾಕ್ಲಿ ಕಟ್.
ಓಕೆ, ತುಂಬಾ ಓಕೆ, ಸುಮ್ಮನೆ ನಿಮ್ಮ ತಮಾಷೆಗೋಸ್ಕರ ಆ ಕಾರ್ಯಕ್ರಮ ಅಂದ್ಮೇಲೆ ಎಲ್ಲ ಹಾಡು ಹಾಸ್ಯ ಎಲ್ಲ ಇದ್ರೇನೆ ಒಂದು ಕಾರ್ಯಕ್ರಮ ಮನೋರಂಜನೆ ಎಲ್ಲ ನಿಮಗೋಸ್ಕರ ಮಾಡಿರ್ತಕ್ಕಂಥ ಈ ಒಂದು ಕೇವಲ ನಮ್ಮ ಕಲಾವಿದರ ಒಂದು ಒಂದು ಸಣ್ಣ ಪ್ರಯತ್ನ ಅಂತ ಹೇಳ್ತಾ, ಮತ್ತೆ ವಿಶೇಷವಾಗಿ ಈ ಒಂದು ಗೀತೆನ ನಮ್ಮ ತಂಡದ ಕಲಾವಿದರು ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೇಲೆ ಅವರು ಒಂದು ತೆಗೆದುಕೊಂಡು ಬರ್ತಾ ಇದ್ದಾರೆ. ತಾವು ಕೇಳಿ ಜೊತೆಗೆ ಸಾಥ್ ನೀಡಲಿದ್ದಾರೆ ತಂಡದ ಹೆಮ್ಮೆಯ ಗಾಯಕಿ ಲಕ್ಷ್ಮೀ ವಿಜಯಪುರ ಅವರಿಂದ. ಕೇಳಿ ಆನಂದಿಸುತ್ತೆ.